ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, gpstr ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಮುಖ ಅಪ್ಡೇಟ್ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಇರುವಂಥದ್ದು. ಪ್ರಮುಖವಾಗಿ gpstr ನೇಮಕಾತಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ತಡೆಯಾಜ್ಞೆ, ಈ ತಡೆಯಾಜ್ಞೆಯಿಂದಾಗಿ ಆದೇಶ ಪ್ರತಿಯನ್ನು ಪಡೆದಿರುವಂತಹ ಅಭ್ಯರ್ಥಿಗಳಿಗೆ ನಿಮಗೆಲ್ಲ ಗೊತ್ತಿರುವಂತೆ ಆದೇಶ ಪ್ರತಿಯನ್ನು ನೀಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇದೇ ಹೊತ್ತಿನಲ್ಲಿ ಈಗಾಗಲೇ ಆದೇಶ ಪ್ರತಿಯನ್ನು ಪಡೆದಿರುವಂತಹ ಶಿಕ್ಷಕರಿಗೂ ಸಹ ಸುಪ್ರೀಂ ಕೋರ್ಟ್ನ ಆದೇಶ ಒಂದಷ್ಟು ಸಮಸ್ಯೆಯನ್ನು ತರಲಿದೆ ಅನ್ನುವಂತಹ ಮಾಹಿತಿ ಈಗ ಬರ್ತಾ ಇರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸ್ನೇಹಿತರೆ, vijaya spoorthi YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಂತಹ ಮುಂಬರುವಂತಹ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಪ್ರಮುಖ ಮಾಹಿತಿಯನ್ನು ನಮ್ಮ ಚಾನಲ್ ಕಡೆಯಿಂದ ಕೊಡಲಾಗತ್ತೆ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, gpstr ನೇಮಕಾತಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ಆದೇಶ ಕೇವಲ ಈಗಾಗಲೇ ಆದೇಶ ಪಡೆಯದಿರುವಂತಹ ಶಿಕ್ಷಕರಿಗೆ ಮಾತ್ರವಲ್ಲ, ಈಗಾಗಲೇ ಆದೇಶ ಪ್ರತಿಯನ್ನು ಪಡೆದು ಸೇವೆಯನ್ನು ನಿರ್ವಹಿಸುತ್ತಿರುವಂತಹ ಶಿಕ್ಷಕರಿಗೂ ಆಗಲಿದೆ ಅಂತ ಕಾನೂನು ಅಭಿಮತ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಈ ಕುರಿತಂತೆ ಇನ್ನಷ್ಟೇ ಸ್ಪಷ್ಟತೆ ಸಿಗಬೇಕು. ಸೊ ಯಾರೂ ಸಹ ಗೊಂದಲ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರವೂ ಸಹ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅಪೀಲನ್ನು ಹೂಡಿರುವಂಥದ್ದು, ಆದೇಶವನ್ನು ಏನು ಮೋಡಿಫೈ ಮಾಡಿಕೊಡಿ ಅನ್ನುವಂತಹ ಮನವಿಯನ್ನು ಸಹ ಮಾಡಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಜಾವಾಣಿ ವರದಿ ಇದೆ. ಇದನ್ನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಮತ್ತು ಅರ್ಥೈಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಕರ್ನಾಟಕದಲ್ಲಿ 13,352 ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಗೆ ನೀಡಿರುವಂತಹ ತಡೆಯಾಜ್ಞೆಯನ್ನು ಮಾರ್ಪಡಿಸಬೇಕು ಅಂತ ಕೋರಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದೆ. ಏನು ಮಾರ್ಪಡಿಸಬೇಕು ಅಂದರೆ, ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಮುಂದುವರಿಸಲಿಕ್ಕೆ ಹೈಕೋರ್ಟ್ನ ವಿಭಾಗೀಯ ಪೀಠ 2023ರ ಅಕ್ಟೋಬರ್ 13ರಂದು ಆದೇಶ ಕೊಟ್ಟಿತ್ತು. ಈ ಆದೇಶಕ್ಕೆ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠವು 2024ರ ಜನವರಿ 3ರಂದು ತಡೆಯಾಜ್ಞೆ ನೀಡಿತ್ತು ಅಂತ ಹೇಳಿದ್ದಾರೆ. ಸೊ ಸುಪ್ರೀಂ ಕೋರ್ಟ್ 3ನೇ ತಾರೀಕಿನ ತಡೆಯಾಜ್ಞೆ ಕೊಟ್ಟಿದೆ. ಈ ತಡೆಯಾಜ್ಞೆಯಿಂದಾಗಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಮೇಲೆ ಗಂಭೀರ ಪರಿಣಾಮ ಬೀರಲಿದೆ. ಹೀಗಾಗಿ ನೇಮಕಾತಿ ಆದೇಶಗಳನ್ನು ಹೊರಡಿಸಿದ ಶಿಕ್ಷಕರಿಗೆ ಉದ್ಯೋಗವನ್ನು ಮುಂದುವರಿಸಲಿಕ್ಕೆ ಅವಕಾಶ ನೀಡಬೇಕು ಅಂತ ರಾಜ್ಯ ಸರ್ಕಾರ ಕೋರಿದೆ. ಅಂದರೆ ಯಾರಿಗೆ ಈಗಾಗಲೇ ಆದೇಶ ಪ್ರತಿಯನ್ನು ಕೊಟ್ಟಿದ್ದೀವಿ ಅವರಿಗೆ ಅವರ ಉದ್ಯೋಗದಲ್ಲಿ ಮುಂದುವರಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನುವಂತಹ ಮನವಿಯನ್ನು ರಾಜ್ಯ ಸರ್ಕಾರ ಮಾಡಿದೆ ಅನ್ನುವಂಥದ್ದು. ರಾಜ್ಯ ಸರ್ಕಾರದ ವಕೀಲರಂತಹ DL ಚಿದಾನಂದರವರು ಒಂದು ಮನವಿಯನ್ನು ಸುಪ್ರೀಂ ಕೋರ್ಟ್ಗೆ ಈಗಾಗಲೇ ಮಾಡಿದ್ದಾರೆ. ಅದರ ವಿಚಾರಣೆ ಇನ್ನಷ್ಟೇ ಬರಬೇಕಾಗಿದೆ.
ಹಾಗಾದರೆ ಸುಪ್ರೀಂ ಕೋರ್ಟ್ನ ತಡೆಯಾಜ್ಞೆ ಏನಿದೆ ಅದು ಕೇವಲ ಆದೇಶ ಪಡೆಯದ ಶಿಕ್ಷಕರಿಗೆ ಮಾತ್ರವಲ್ಲ, ಆದೇಶ ಪಡೆದಿರುವಂತಹ ಶಿಕ್ಷಕರನ್ನು ಸಹ ಉದ್ಯೋಗದಲ್ಲಿ ಮುಂದುವರಿಸಲಿಕ್ಕೆ ಸಮಸ್ಯೆ ಉಂಟು ಮಾಡ್ತಾ ಇದೆಯಾ ಅನ್ನುವಂಥದ್ದು ಈಗಿರುವಂತಹ ಪ್ರಮುಖ ಪ್ರಶ್ನೆ. ದೊಡ್ಡ ಸಂಖ್ಯೆಯ ಶಿಕ್ಷಕರ ನೇಮಕಕ್ಕೆ ಈಗ ತಡೆಯಾಜ್ಞೆ ಸಿಕ್ಕಿರುವಂಥದ್ದು. ಶೈಕ್ಷಣಿಕ ವರ್ಷದ ನಿರ್ಣಾಯಕ ಘಟ್ಟದಲ್ಲಿ ಇಷ್ಟೇ ಪ್ರಮಾಣದ ಅತಿಶಿಕ್ಷಕರ ಸೇವೆ ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಇದಲ್ಲದೆ ಅನೇಕ ಅತಿಶಿಕ್ಷಕರು ಗ್ರಾಮೀಣ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಹಿಂಜರಿತಾ ಇದ್ದಾರೆ ಅಂತ ಅರ್ಜಿಯಲ್ಲಿ ವಕೀಲರು ಮೆನ್ಷನ್ ಮಾಡಿರುವಂಥದ್ದು. ರಾಜ್ಯ ಸರ್ಕಾರವು ಶಿಕ್ಷಕರ ನೇಮಕಾತಿಯ ತಾತ್ಕಾಲಿಕ ಆಯ್ಕೆಪಟ್ಟಿ ಪ್ರಕಟಿಸುವಾಗ ವಿವಾಹಿತ ಮಹಿಳೆಯರ ಪತಿಯ ಆದಾಯ ಪ್ರಮಾಣ ಪತ್ರವನ್ನು ಪರಿಗಣಿಸಿತ್ತು. ಸ್ಟೂಡೆಂಟ್ಸು ಅದೇನು ಕೋರ್ಟ್ಗೆ ಹೋಗಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಇದೆ. ಸೊ ಇದರಲ್ಲಿ ನಾವು ಪ್ರಮುಖವಾಗಿ ಗಮನಿಸ್ತಿರುವಂತಹ ಅಂಶ ಏನಪ್ಪ ಅಂತಂದರೆ, ನೇಮಕಾತಿ ಆದೇಶಗಳನ್ನು ಹೊರಡಿಸಿದಂಥ ಶಿಕ್ಷಕರಿಗೆ ಉದ್ಯೋಗವನ್ನು ಮುಂದುವರಿಸಲಿಕ್ಕೆ ಅನುಮತಿ ಕೊಡಿ ಅನ್ನುವಂಥ ಮನವಿಯನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ತಡೆಯಾಜ್ಞೆ ಈಗಾಗಲೇ ಆದೇಶ ಪಡೆದಿರುವಂಥ ಶಿಕ್ಷಕರಿಗೂ ಸಹ ಉದ್ಯೋಗದಲ್ಲಿ ಮುಂದುವರಿಲಿಕ್ಕೆ ಅನುಮತಿ ಇಲ್ವಾ ಅನ್ನುವಂಥದ್ದು. ಸೊ ಈ ಕುರಿತಂತೆ ಒಂದಷ್ಟು ಗೊಂದಲಗಳೇನು ಉಂಟಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟೇ ನಮಗೆ ಕ್ಲಾರಿಫಿಕೇಷನ್ ಸಿಗಬೇಕು. ಆದರೆ ಲಭ್ಯ ಮೂಲಗಳ ಪ್ರಕಾರ ಅದು ಸಹ ಒಂದು ಸಮಸ್ಯೆ ಆಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಸಹ ಏನು ಕ್ಲಿಯರಾಗಿ ಮೆನ್ಷನ್ ಮಾಡದೇ ಇರುವುದರಿಂದ ಸೊ ಇದನ್ನು ಸ್ಟೇಟ್ ಗೌರ್ಮೆಂಟ್ ಏನಿದೆ ಇದು ವಕೀಲರ ಮೂಲಕ ಸುಪ್ರೀಂ ಕೋರ್ಟ್ಗೆ ಒಂದು ಮನವಿಯನ್ನು ಮಾಡಿರುವಂಥದ್ದು. ಆದೇಶ ಏನು ಕೊಡಲಾಗಿದೆ, ಆದೇಶವನ್ನು ನೀವು ಮಾರ್ಪಾಟು ಮಾಡಿಕೊಡಬೇಕು. ಈಗಾಗಲೇ ಏನು ಆದೇಶ ಪ್ರತಿಯನ್ನು ಕೊಟ್ಟು ಯಾರು ಸರ್ವಿಸ್ ಮಾಡ್ತಾ ಇದ್ದಾರೆ ಅವರ ಹುದ್ದೆಯನ್ನು ಮುಂದುವರಿಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನುವಂತಹ ಮನವಿಯನ್ನು ಮಾಡ್ಕೊಳ್ತಾ ಇರುವಂಥದ್ದು. ಇದಕ್ಕೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇಬ್ಬರ ಮೇಲೂ ಸಹ ಯಾರು ಆಯ್ಕೆಯಾಗಿದ್ದಾರೆ ಆ ಶಿಕ್ಷಕರು ಮತ್ತು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಇಬ್ಬರ ಭವಿಷ್ಯದ ಮೇಲೂ ಪರಿಣಾಮ ಬೀರುವುದರಿಂದ ಈ ಕುರಿತಂತೆ ಒಂದಷ್ಟು ಮಾರ್ಪಾಡನ್ನು ಮಾಡಬೇಕು ಅನ್ನುವಂತಹ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟೇ ಈ ವಿಚಾರದ ಒಂದು ವಿಚಾರಣೆ ಬರಬೇಕು. ಅಲ್ಲಿ ಸುಪ್ರೀಂ ಕೋರ್ಟ್ ಯಾವ ರೀತಿಯ ಆದೇಶವನ್ನು ಕೊಡಲಿದೆ ಅದನ್ನು ಕಾದು ನೋಡಬೇಕಾಗತ್ತೆ. ಆದರೆ ನಿಮಗೆಲ್ಲ ಗೊತ್ತಿರೋ ಮಾಹಿತಿಯಂತೆ ಯಾರೆಲ್ಲ ಆದೇಶ ಪ್ರತಿಯನ್ನು ಪಡ್ಕೊಂಡಿದ್ದಾರೆ ಅವರ ಹುದ್ದೆಗೆ ಸಂಬಂಧಪಟ್ಟಂತೆ ಏನೂ ಸಮಸ್ಯೆ ಆಗಲ್ಲ. ಆದರೆ ಒಂದಷ್ಟು ಜನರ ಸಮಸ್ಯೆ ಅವರದ್ದು ಸಹ ಸಮಸ್ಯೆನೇ. ಆದರೆ 13,000 ಶಿಕ್ಷಕರು ಏನು ಆದೇಶ ಪ್ರತಿಯನ್ನು ಪಡ್ಕೊಂಡಿದ್ದಾರೆ ಅಥವಾ ಈಗಾಗಲೇ ಏನು ಆದೇಶ ಪ್ರತಿಯನ್ನು ಪಡ್ಕೊಂಡಿದ್ದಾರೆ ಅವರು ಆ ಯಾರ ಹುದ್ದೆಯೂ ಸಹ ಅವರು ಕಸ್ಕೊಂಡಿಲ್ಲ. ಹಾಗಾಗಿ ಅವರ ಹುದ್ದೆಗೆ ಸಂಬಂಧಪಟ್ಟಂತೆ ಏನೂ ಸಮಸ್ಯೆ ಆಗಲ್ಲ. ಬಟ್ ಈಗ ಏನು ಜಾಯ್ನ್ ಆಗಿದ್ದಾರೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಏನು ಆದೇಶ ಕೊಟ್ಟಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಉಂಟಾಗಿರುವಂತಹ ಒಂದು ಗೊಂದಲ ಏನಿದೆ ಅದನ್ನು ಕ್ಲಿಯರ್ ಮಾಡಿಕೊಳ್ಳಿಕ್ಕೆ ರಾಜ್ಯ ಸರ್ಕಾರದ ಪರವಾಗಿರುವಂತಹ ವಕೀಲರಾದಂತಹ DL ಚಿದಾನಂದರವರು ಈಗ ಸುಪ್ರೀಂ ಕೋರ್ಟ್ಗೆ ತಮ್ಮ ಅಪೀಲನ್ನು ಕೊಟ್ಟಿರುವಂಥದ್ದು. ಏನು ಸುಪ್ರೀಂ ಕೋರ್ಟ್ 3ನೇ ತಾರೀಕಿಗೆ ಏನು ಒಂದು ಸ್ಟೇಯನ್ನು ಕೊಟ್ಟಿತ್ತು, ಆ ಸ್ಟೇಯನ್ನು ಸ್ವಲ್ಪ ಏನು ಮಾಡಬೇಕು, ಮಾಡಿಫೈ ಮಾಡಬೇಕು ಅನ್ನುವಂತಹ ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ಸೊ ಇದು ಈ ಹೊತ್ತಿನ ಬೆಳವಣಿಗೆಯಾಗಿದೆ ಸ್ನೇಹಿತರೆ. ಯಾರು ಸಹ ಆತಂಕ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಸರ್ಕಾರಿ ಸೇವೆಗೆ ಸೇರಿದಂತಹ ಒಬ್ಬ ವ್ಯಕ್ತಿನ ಅಷ್ಟು ಸುಲಭವಾಗಿ ಅಥವಾ ಆ ಹುದ್ದೆಗೆ ಸಂಬಂಧಪಟ್ಟಂತೆ ಏನೂ ವಿಶೇಷವಾದಂತಹ ಸಮಸ್ಯೆ ಇಲ್ಲದೇ ಇದ್ದಾಗ ಮತ್ತು ಇಲ್ಲಿ 10,000ಕ್ಕೂ ಹೆಚ್ಚು ಶಿಕ್ಷಕರು ಈಗಾಗಲೇ ಆದೇಶ ಪ್ರತಿಯನ್ನು ಪಡೆದಿರುವಾಗ ಎಲ್ಲರನ್ನೂ ಒಮ್ಮೆಲೇ ಹೊರಗಿಡ್ತಾರೆ ಅಥವಾ ಸೇವೆಗೆ ಸೇರಿದವರನ್ನು ಮತ್ತೆ ಹೊರಗಿಡ್ತಾರೆ ಅನ್ನುವಂಥ ಗೊಂದಲ ಇಲ್ಲ. ಆದರೆ ಸುಪ್ರೀಂ ಕೋರ್ಟ್ ಈ ಕುರಿತಂತೆ ಏನು ಆದೇಶ ಮಾಡುತ್ತೆ ಅಲ್ಲಿ ನಾವು ವೆಯ್ಟ್ ಮಾಡಲೇಬೇಕು. ಯಾಕಂದರೆ ಸುಪ್ರೀಂ ಕೋರ್ಟ್ನ ಆದೇಶ ಅಂತಿಮವಾಗಿರುತ್ತೆ, ತಮಗೆಲ್ಲರಿಗೂ ಸಹ ಗೊತ್ತಿರುವಂತೆ. ಮುಂದಿನ ದಿನದಲ್ಲಿ ಏನು ಅಪ್ಡೇಟ್ ಆಗುತ್ತೆ ಅದನ್ನು vijaya spoorthi ಕಡೆಯಿಂದ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ನಿಮಗಿದು ಕೇವಲ ಮಾಹಿತಿಯಾಗಿ ಕೊಟ್ಟಿರುವಂಥದ್ದಷ್ಟೇ, ಯಾರೂ ಸಹ ಇದನ್ನು ಕೇಳಿ ಆತಂಕ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹೆಚ್ಚಿನ ಆತಂಕ ಆಗುವಂತಹ ಏನು ಆದೇಶ ಸುಪ್ರೀಂ ಕೋರ್ಟ್ ಕಡೆಯಿಂದ ಬರಲ್ಲ ಅನ್ನುವಂಥ ಆಶಾಭಾವನೆ ನಮಗೂ ಇದೆ. ಬಟ್ ಇದಕ್ಕೆ ಕುರಿತಂತೆ ಇರುವ ಗೊಂದಲವನ್ನು ರಾಜ್ಯ ಸರ್ಕಾರ ಕ್ಲಿಯರ್ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡ್ಕೊಳ್ತಾ ಇರುವಂತೆ ಕಾಣ್ತಾ ಇದೆ. ಸೊ ಮುಂದಿನ ಅಪ್ಡೇಟ್ ಮಾಹಿತಿಯನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನಿಮಗೆ ಕೊಡ್ತೀವಿ. ಯಾರು ಸಹ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ಳುವಂಥದ್ದು, ಈಗಾಗಲೇ ಸೇವೆಗೆ ಸೇರಿದವರು ಆತಂಕ ಮಾಡ್ಕೊಳ್ಳುವಂಥ ಅಗತ್ಯ ಇಲ್ಲ. ಮುಂದಿನ ಅಪ್ಡೇಟ್ ಮಾಹಿತಿಗಾಗಿ ನೀವು vijaya spoorthi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching video.